ಒಂದೆಲೆ ಒಂದಡಕೆ ಒಂದು ಗಂಧದ ಬಟ್ಟ ತುಂಬಿತು ಗಂಗಮ್ಮನ ಮಸಾತ. ತುಂಬ ತುಂಬ ಮೊದಲೆ ನಮಗೀಗ ತುಂಬಿಕೊಡಿ ಜಲದಿ ನೀರ. ಪಾನಾಡೋ ಪಕ್ಷಿಗಳಿರ ನಮಗಿನ್ನೂ ತೋರಿಕೊಡಿ ವನದ ಹೂವ. ಏನಕ್ಕ ಏನು ಗೌರಿ, ಏನಡಿಗೆ ಮಾಡತಿದ್ರಿ? ಏನಡಿಗೆ ಮಾಡಲಿಲ್ಲ, ನಮ್ಮೂರ ಶಿವ ಪೂಜೆ ನೋಡತಿದ್ದೆ. ಎರಡೆಲೆ ಎರಡಡಿಕೆ ಎರಡು ಗಂಧದ ಬಟ್ಟ ತುಂಬಿತ ಗಂಗಮ್ಮನ ಮಸಾತ. ತುಂಬ ತುಂಬ ಮೊದಲೇ ನಮಗಿನ್ನು ತುಂಬಿಕೊಡಿ ಜಲದಿ ನೀರ. ಪಾನಾಡು ಪಕ್ಷಿಗಳಿರ ನಮಗಿನ್ನು ತೋರಿಕೊಡಿ ವನದ ಹೂವ. ಏನಕ್ಕ ಏನು ಗೌರಿ, ಏನಡಿಗೆ ಮಾಡತಿದ್ರಿ? ಏನಡಿಗೆ ಮಾಡಲಿಲ್ಲ, ನಮ್ಮೂರ ಶಿವ ಪೂಜೆ ನೋಡತಿದ್ದೆ. ಮೂರೆಲೆ ಮೂರಡಕೆ ಮೂರು ಗಂಧದ ಬಟ್ಟ ತುಂಬಿತು ಗಂಗಮ್ಮನ ಮಸಾತ. ತುಂಬ ತುಂಬ ಜಿಮದೊಲೆ ನಮಗಿನ್ನು ತುಂಬಿಕೊಡಿ ಜಲದಿ ನೀರ. ಪಾನಾಡೋ ಪಕ್ಷಿಗಳಿರ ನಮಗಿನ್ನು ತೋರಿಕೊಡಿ ವನದ ಹೂವ.